ನಮಸ್ಕಾರ ಎಲ್ಲರಿಗೂ. ರಾತ್ರಿ ಮಾಡಿದ ಅನ್ನ ಒಬ್ಬರು ಉಣ್ಣಷ್ಟು ಉಳಿದಿತ್ತು. ಹೀಗಾಗಿ ಆ ಅನ್ನನ ಒಂದು ಅರ್ಧ ಲೋಟ ನೀರು ಹಾಕಿ ಮತ್ತೊಮ್ಮೆ 2 ಸೀಟಿ ಹೊಡೆಸಿದೆ, ಮೆತ್ತಗಾಗಲಿ ಅಂತ. ನೋಡಿರಿ, ಇದು ಮೆತ್ತಗಾಗೈತಿ. ಈ ಥರ ಮುಗಿಸಕತ್ತೇನಿ. ಇದನ್ನು ಸ್ವಲ್ಪ ಆರಾಕ್ಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ಮಾಡ್ಕೊಂಡು ಏನು ಮಾಡಕತ್ತೀನಿ ಅಂದ್ರೆ ನಾನು ರೊಟ್ಟಿ ಮಾಡಕತ್ತೇನಿ. ಈ ಉಳಿದ ಅನ್ನನ ಈ ಥರ ಬೇಯಿಸಿ ಮಿಕ್ಸಿ ಮಾಡಿಕೊಂಡು ಹಿಟ್ಟಿನೊಳಗೆ ಕಲಿಸ್ಕೊಂಡು ರೊಟ್ಟಿ ಮಾಡಕತ್ತೇನಿ. ಭಾಳ ಟೇಸ್ಟ್ ಆಕ್ಕವು, ಅನ್ನ ವೇಸ್ಟೂ ಆಗಲ್ಲ, ರುಚಿ ಮಸ್ತ್ ಆಗ್ತತಿ. ಇಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಳಕತ್ತೇನಿ ಒಂದೆರಡು ಬೌಲು. ಆ ಅಕ್ಕಿ ಹಿಟ್ಟಿನಾಗ ಅದು ಗ್ರೈಂಡ್ ಮಾಡ್ಕೊತೇನೆ. ಈಗ ಅನ್ನನ ಗ್ರೈಂಡ್ ಮಾಡಿಕೊಂಡು ಈ ಹಿಟ್ಟಿನಾಗ ಹಾಕಿ ಕಲಸಿ ನಾದ್ಕೊಂಡು ರೊಟ್ಟಿ ಮಾಡ್ತೀನಿ. ಮೆತ್ತಗೆ ಹೂವಿನಂಥ ರೊಟ್ಟಿ ರೆಡಿ ಆಗ್ತಾವೆ ನೋಡಿರಿ. ಈ ಥರ ಹಾಕ್ಕೊಂಡು ಅನ್ನ ವೇಸ್ಟ್ ಆಗಲ್ಲ. ಇದೆಷ್ಟು ಹಿಡಿತೈತೆ ಅಷ್ಟು ಹಿಟ್ಟು ಹಾಕ್ಕೊಂಡು ಚಲೋತ್ನಂಗೆ ನಾದ್ಕೊಂಡು ರೊಟ್ಟಿ ಮಾಡಿ ತೋರಿಸ್ತೇನೆ ನಿಮಗೆ. ಯಾರಾದರೂ ಅನ್ನ ಹಾಕಿದ ರೊಟ್ಟಿ ಇಷ್ಟ ಅಂದ್ರೆ ಅವು ಭಾಳ ಟೇಸ್ಟ್ ಆಗ್ತಾವೆ. ಕಲಿಬೇಕು ಅಂದ್ರೆ ಸರಳ ವಿಧಾನದಾಗ ತೋರ್ಸೇನಿ, ಈ ಥರ ಮಾಡ್ಕೊರಿ, ಭಾಳ ರುಚಿ ಆಗ್ತಾವೆ. ಬಿಗಿನರ್ಸ್ ಯಾರಿದ್ರೂ ಈ ಥರ ರೊಟ್ಟಿ ಮಾಡೋದು ಕಲೀರಿ. ನಿಮಗೆ ಬಡದು ಮಾಡೋಕೆ ಬರಲ್ಲ ಅಂದ್ರೆ ನಾ ಲಟ್ಟಿಸ್ ಮಾಡೋದನ್ನು ತೋರ್ಸಕತ್ತೇನೆ. ಈಗ ಜೋಳದ ರೊಟ್ಟಿ ಬಡದು ಮಾಡೋದನ್ನು ತೋರಿಸ್ತೇನೆ ಇನ್ನೊಂದು ಸಲ. ಈ ಸಲ ನೋಡಿರಿ, ನಾನು ಉಳಿದ ಅನ್ನ ಹಾಕಿ ರುಚಿಕರವಾದಂಥ ಅಕ್ಕಿ ಹಿಟ್ಟು ಹಾಕಿದಂಥ ರೊಟ್ಟಿನ ಮಾಡಿ ತೋರಿಸ್ತೇನೆ. ಇದನ್ನು ಹೆಂಗೆ ಲಟ್ಸೋದು ಅಂತಂದ್ರೆ ತೋರಿಸ್ತಾನೆ ಈಗ. ಈ ಲತ್ತಿಗುಣಿ ನೋಡಿರಿ, ಹಿಟ್ಟು ಕಲಸಿಟ್ಟದ್ದಾಯಿತು. ಈ ಲತ್ತಿಗುಣಿ ಇರ್ತತಲ್ಲ ಲಟ್ಸೋದು, ಇದನ್ನು ತಗೋರಿ. ಒಂದು ಈ ಥರ ಪೇಪರ್ ತಗೋರಿ. ಪೇಪರ್ ತೊಗೊಂಡು ಇದರೊಳಗಿಟ್ಟು, ಇಂಥದೇ ಕವರ್ ಬೇಕು ಅಂತಲ್ಲ, ಪೇಪರ್ ಸಿಂಗಲ್ ಇದ್ದರೂ ನಡೀತತಿ. ಈ ಥರ ಆ ಲತ್ತಿಮಣಿ ಇಟ್ಟು ಈ ಥರ ಸುತ್ಕೋಂತ ಬರೀ, ಫಿಟ್ಟಾಗಿ ಸುತ್ಕೋಂತ ಬರಬೇಕು. ಬಿಗಿನರ್ಸ್ಗೋಸ್ಕರ ಇದು. ಯಾರಿಗೆ ಕಲಿತೀರಿ, ಕಲಿಯಾಕತ್ತೀರಿ, ಒಮ್ಮೆಲೆ ಮಾಡೋ ಹೊತ್ನಾಗ ಹರಿತಾವು ಅನ್ನೋರು ಈ ಥರ ಮಾಡ್ಕೋರಿ. ನೋಡಿರಿ, ಈ ಫಿಟ್ಟಾಗಿ ಸುತ್ತಿ ಮೇಲೆ ರಬ್ಬರ್ ಬ್ಯಾಂಡ್ ಹಾಕಿಬಿಡ್ರಿ. ಎರಡೂ ಸೈಡು ರಬ್ಬರ್ ಬ್ಯಾಂಡ್ ಹಾಕ್ಬೇಕು. ರಬ್ಬರ್ ಇಲ್ಲ ಅಂದ್ರೆ ರೀಲ್ ದಾರ ಇರ್ತತಲ್ಲ, ದಾರ ಸುತ್ತಿರಿ, ಚಲೋ ಹೊತ್ನಾಗ ದಾರ ಸುತ್ತಿ ಕಟ್ರಿ. ಈ ಥರ ರೆಡಿ ಮಾಡ್ಕೊಂಬಿಟ್ರೆ ರೊಟ್ಟಿ ಹರಿಯಂಗಿಲ್ಲ, ಮುರಿಯಂಗಿಲ್ಲ ನೋಡಿರಿ, ಚೆನ್ನಾಗಿ ಬರ್ತಾವು.
ನೋಡಿರಿ, ಈ ಥರ ಎರಡೂ ಸೈಡು ರಬ್ಬರ್ ಬ್ಯಾಂಡ್ ಹಾಕಿಬಿಡ್ರಿ. ರೆಡಿ ಆಕೈತೆ ನೋಡಿರಿ ನಮ್ಮ ಲತ್ತಿಗುಣಿ ಲಟ್ಸಕ್ಕೆ. ಈಸಿಯಾಗಿ ಲಟ್ಟಿಸ್ಬೋದು, ಅಂಟ್ಕೊಳಂಗಿಲ್ಲ, ಹರಿಯಂಗಿಲ್ಲ, ಮುರಿಯಂಗಿಲ್ಲ. ಬಿಗಿನರ್ಸು ಈ ಥರ ಟ್ರೈ ಮಾಡಿರಿ. ಪ್ರಾಕ್ಟೀಸ್ ಆದವರು ಈ ಪ್ಲಾಸ್ಟಿಕ್ ಇಲ್ಲದೇ ಲಟ್ಟಿಸ್ಬೋದು. ನೋಡಿರಿ, ರೆಡಿ ಆಯಿತು ನಮ್ಮ ಲತ್ತಿಗುಣಿ. ಎಷ್ಟು ತೆಳ್ಳಗೆ ಬೇಕಾದರೂ ಅಷ್ಟು ತೆಳ್ಳಗೆ ಲಟ್ಟಿಸ್ಬೋದು, ಹರಿಯೋದಿಲ್ಲ, ಮುರಿಯೋದಿಲ್ಲ. ಈಗ ಹಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ರೊಟ್ಟಿ ಮಾಡೋಣ ಬರ್ರಿ. ನೋಡಿರಿ, ದೊಡ್ಡ ಬೇಕು ಸಣ್ಣ ಬೇಕು ನೋಡಿರಿ. ಒಂದು ಚಪಾತಿ ಉಳ್ಳಿ ಲಿಂಬೆ ಹಣ್ಣಿನ ಗಾತ್ರಕ್ಕಿಂತ ಸ್ವಲ್ಪ ದೊಡ್ಡ ತೊಗೊಂಡೇನಿ ನಾನು. ಮೀಡಿಯಮ್ ಆಗಿ ಮಾಡ್ತೇನೆ ರೊಟ್ಟಿನ. ಈ ಥರ ಮತ್ತೊಂದು ಸಲ ಕೈಗೊಂದು ಹನಿ ನೀರು ಹಚ್ಕೊಂಡು ಹದವಾಗಿ ಈ ಥರ ಮಾಡ್ಕೋಬೇಕು. ಈಗ ನೋಡಿರಿ, ಇನ್ನೊಂದು ಲತ್ತಿಗುಣಿಗೆ ನಾವು ಈಗ ಪ್ಲಾಸ್ಟಿಕ್ ಸುತ್ತಿದ್ದೀವಲ್ಲ, ರೆಡಿ ಆಯಿತು, ಹರಿಯಂಗಿಲ್ಲ ಮುರಿಯಂಗಿಲ್ಲ ಅಂದೆ. ಈಗ ಇನ್ನೊಂದು ಪೇಪರ್ ಹಾಳಿದ್ರೆ, ನಿಮ್ಗೆ ಹೋಳ್ಗೆ ಹಾಳಿದ್ರೆ ಅದನ್ನು ತೊಗೊಂಡು ಅದ್ರ ಮ್ಯಾಗ ಬಿಗಿನರ್ಸು ಅದ್ರ ಮೇಲೆ ಸ್ಟಾರ್ಟ್ ಮಾಡಿರಿ ಮಾಡೋಕೆ. ಇದು ಕೂಡ ನೆಲೆ ಕಟ್ಟಿಗೆ ಹತ್ಕೊಳಂಗಿಲ್ಲ. ಈ ಥರ ಇದ್ದಾಗ ಕಟ್ಟಿಗೆ ಹತ್ಕೊಳೋದು ಪ್ರಸಂಗ ಇರ್ತೈತಲ್ಲ, ಅದಕ್ಕೆ ಈ ಹಾಳಿ ಮೇಲೆ ಮಾಡಿರಿ. ಒಂದು ಹಿಂಗೆ ತೋರಿಸ್ತೀನಿ, ಆ ನಂತರ ಕಟ್ಟಿ ಮ್ಯಾಗ ಮಾಡ್ತಾನೆ. ನಮಗೆ ಪ್ರಾಕ್ಟೀಸ್ ಐತಿ, ನಾವು ಕಟ್ಟಿ ಮೇಲೆ ಮಾಡ್ತೀವಿ. ಬಿಗಿನರ್ಸ್ಗೋಸ್ಕರ ಈ ಥರ ತೋರ್ಸೀನಿ. ರೊಟ್ಟಿ ಕಲಿಬೋದು ಈ ಥರ. ಈ ಪೇಪರ್ ಮ್ಯಾಗ ಲಟ್ಟಿಸ್ರಿ. ಈ ಥರ ರೌಂಡಾಗಿ ಸ್ವಲ್ಪ ರೌಂಡ್ ಬರೋ ಮಟ್ಟ ದಂಡಿ ಸೀಳಬಾರ್ದು ಅನ್ನೋದಕ್ಕೆ ಎಡಗೈ ಹಚ್ಚಿ ಬಲಕ್ಕೆ ತೆಗೆದು ಆಮೇಲೆ ಲಟ್ಟಿಸ್ತಾ ಹೋಗ್ರಿ. ಎಷ್ಟು ಬೇಕು ಅಷ್ಟು ತೆಳ್ಳಗೆ ಲಟ್ಟಿಸ್ಬೋದು. ಈ ಅನ್ನ ಹಾಕಿದ್ದ ರೊಟ್ಟಿ ಭಾಳ ರುಚಿ ಅಂದ್ರೆ ಭಾಳ ರುಚಿ ಇರ್ತಾವೆ. ಒಮ್ಮೆ ಟ್ರೈ ಮಾಡಿರಿ ಇದನ್ನು. ಉಳ್ದಂಥ ಅನ್ನ ವೇಸ್ಟೂ ಆಗಲ್ಲ, ರುಚಿನೂ ಆಗ್ತಾವೆ ರೊಟ್ಟಿ. ಮೆತ್ತಗೆ ಹೋಳ್ಗೆ ಹಂಗೆ ಆಕ್ಕವು. ಈಗ ಆಲ್ರೆಡಿ ಹಂಚು ಕಾಯಕ್ಕಿಟ್ಟನಿ. ಈ ಹಂಚಿಗೆ ನೋಡಿರಿ ಇಂಪಾರ್ಟೆಂಟ್, ಒಂದು ಸ್ವಲ್ಪ ಫಸ್ಟ್ ಟೈಮ್ ಆಯಿಲ್ ಸ್ಪ್ರೆಡ್ ಮಾಡಿರಿ ಹಂಚು ತುಂಬ. ಯಾಕೆ ಅಂದ್ರೆ ರೊಟ್ಟಿ ಹಿಡ್ಕೊಳ್ಳೋದಲ್ಲ, ಹಿಡ್ಕೊಳಂದಲ್ಲ, ಹೊತ್ತಂಗಿಲ್ಲ, ಹರಿಯಂಗಿಲ್ಲ, ಈಸಿಯಾಗಿ ಎದ್ದು ಬರೋದಕ್ಕೋಸ್ಕರ. ಫಸ್ಟ್ ಟೈಮ್ ಅಷ್ಟೇ, ಒಂದು ಸಲ ಹಚ್ಚಿರ್ ಮುಗೀತು. ನೀವು 20 ರೊಟ್ಟಿ ಮಾಡಿರಿ, ಅವು ಹಿಡ್ಕೊಳ್ಳಲ್ಲ. ನೋಡಿರಿ, ಈಗ ರೊಟ್ಟಿ ರೆಡಿ ಆಯಿತು ಅಂತ ಹಾಕೀನಿ. ಹಾಕಿ ಸ್ವಲ್ಪ ಹೊತ್ತಿಗೆ ನೀರು ಹಚ್ಚಬೇಕು, ಚೆನ್ನಾಗಿ ನೀರು ಹಚ್ಬೇಕು ಅದಕ್ಕೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದನ್ನ ತಿರುಗಿಸಿ ಹಾಕಿಬಿಡ್ಬೇಕು. ಎರಡೂ ಸೈಡು ಚೆಂದಾಗಿ ಬೇಯಿಸ್ಕೋಬೇಕು ರೊಟ್ಟಿ.
ಎರಡು ಸೈಡು ರೊಟ್ಟಿ ಚಂದ ಬೇಯಿಸ್ಕೋಬೇಕು. ಎಷ್ಟು ಚಂದ ಎದ್ದು ಬಂತು ನೋಡ್ರಿ, ಹಿಡ್ಕೊಳ್ಳಿಲ್ಲ ಎಲ್ಲೂ. ಆಮೇಲೆ ಹೊತ್ತಂಗಿಲ್ಲ ರೊಟ್ಟಿ, ಸೀದ್ ಹೋಗಲ್ಲ, ವೈಟಾಗೇ ಇರ್ತಾವೆ. ಎಣ್ಣೆ ಹಚ್ಚೋದ್ರಿಂದ ಹಂಚಿಗೆ ರೊಟ್ಟಿ ಹಿಡ್ಕೊಳಂಗಿಲ್ಲ, ಸೀದೋಗಂಗಿಲ್ಲ. ನೋಡ್ರಿ ಎಷ್ಟು ಬೆಳ್ಳಗಾಗ್ಯಾವ ರೊಟ್ಟಿ. ಆಮೇಲೆ ಮೆತ್ತಗೆ ಹೂನಂಗಾಗಿರ್ತಾವೆ. ಇದಕ್ಕೊಂದು ಏನಾದರೂ ಚಟ್ನಿ ಹಚ್ಕೊಂಡು ತಿನ್ನಿರಿ, ಪಲ್ಯ ಹಚ್ಕೊಂಡು ತಿನ್ನಿರಿ, ಯಾವುದ್ರ ಜೊತೆ ಆದರೂ ಒಳ್ಳೆ ಕಾಂಬಿನೇಷನ್ ಈ ರೊಟ್ಟಿ. ನೋಡಿರಿ ಏನು ಚಂದ ಉಬ್ಬಿ ಬರಾಕತ್ತಾವ ನೋಡ್ರಿ. ಈ ಥರ ಉಬ್ಬಿದ ರೊಟ್ಟಿ ಮೆತ್ತಗೆ ಹೂನಂಗಿರ್ತಾವೆ. ಇನ್ನೊಂದು ಕಲ್ಲಿನ ಮ್ಯಾಗ ನೋಡ್ರಿ, ಇಲ್ಲಿ ಗ್ಯಾಸ್ ಕಟ್ಟಿ ಮ್ಯಾಗ ನಿಮಗೆ ಮಾಡಿ ತೋರಿಸ್ತೀನಿ. ಆಗಲೇ ಪೇಪರ್ ಮೇಲೆ ಮಾಡಿ ತೋರಿಸ್ತೀನಿ. ಈಗ ನಾವು ಈ ಕಟ್ಟಿ ಮೇಲೆ ಮಾಡೋದು, ಗ್ಯಾಸ್ ಕಟ್ಟಿ ಮೇಲೆ. ಈ ಥರ ಎಡಗೈ ಹಿಡಿದು ಒಂದು ಸ್ವಲ್ಪ ಪುರಿ ಅಷ್ಟಾಗೋವರೆಗೆ ಬಡಿಬೇಕಿದನ್ನು. ಯಾಕಂದ್ರೆ ಮೂಗು ಸೀಳಬಾರ್ದು, ದಂಡಿ ಕಟ್ಟಾಗಬಾರ್ದು. ಅದಕ್ಕೋಸ್ಕರ ರೌಂಡಾಗಿ ಬರ್ತೈತಿ ಈ ಸಲ. ಈ ಥರ ಕೈ ಹಿಡಿದು ಮಾಡ್ರೆ ಆ ನಂತರ ಲಟ್ಟಿಸ್ತಾ ಹೋಗ್ರಿ, ಬೇಕಾದಷ್ಟು ದೊಡ್ಡದು ಮಾಡಿರಿ, ತೆಳ್ಳಗೆ ಮಾಡಿರಿ. ನಿಮಗೆ ನೋಡ್ರಿ ಈಜಿ ಮೆಥಡ್ನಾಗ ಹೇಳ್ಕೊಟ್ಟೇನಿ. ಯಾರು ಬಿಗಿನರ್ಸ್ ಅದೀರಿ ಈ ಥರ ಕಲೀರಿ. ಮತ್ತು ಬಡಿಯೋದು ರೂಢಿ ಇಲ್ಲ ಅನ್ನೋರು ಈ ಥರ ಲಟ್ಟಿಸ್ರಿ, ರೊಟ್ಟಿ ಮಸ್ತಾಗಿ ಬರ್ತಾವು. ಎಲ್ಲೂ ಸೀದ್ ಹೋಗಿಲ್ಲ ನೋಡ್ರಿ. ಈ ಥರ ಸ್ಟಾರ್ಟಿಂಗ್ ಹಂಚಿಗೆ ಎಣ್ಣೆ ಹಚ್ಚಿ ರೊಟ್ಟಿ ಮಾಡಿರಿ. ಎರಡು ಸೈಡ್ ಚಂದ ಬೇಯಬೇಕು. ಈಗ ನಾನು ಪ್ಲೇಟಿಗೆ ಮಾಡಿ ಹಾಕಿ ತೋರಿಸ್ತೇನೆ ನೋಡ್ರಿ. ಒಂದು 10-12 ರೊಟ್ಟಿಗೆ ಅವು ಮೆತ್ತಗೆ ಹೋಳಿಗೆ ಹಂಗಾಗ್ಯಾವ ನೋಡ್ರಿ. ಇಷ್ಟು ರೊಟ್ಟಿ ಮಾಡೋದಾಯಿತು. ಎಷ್ಟು ಮೆತ್ತಗಾಗ್ಯಾವ ಅಂದ್ರೆ ಒಂದು ಮಡಚಿ ತೋರಿಸ್ತೇನೆ ನೋಡ್ರಿ ನಿಮ್ಗೆ. ನೋಡ್ರಿ ಏನು ಚಂದಾಗ್ಯಾವು. ಇದ್ರ ಜೋಡಿ ಯಾವಾರು ಎಣ್ಗಾಯಿ ಪಲ್ಯಗಳು, ಕೆಂಪು ಹಿಂಡಿ, ಚಟ್ನಿ ಅಥವಾ ಬೆಣ್ಣೆ ಇದ್ದರೆ ಒಂದು ರೊಟ್ಟಿ ಜಾಸ್ತಿ ಹೊಕ್ಕತ್ ನೋಡ್ರಿ. ಎಲ್ಲವೂ ಮೆತ್ತಗಾಗ್ಯಾವ ನೋಡ್ರಿ ರೊಟ್ಟಿ. ನೋಡ್ರಿ ಯಾವ ಥರ ಮಡಚಿದ್ರು ಸ್ಮೂತಾಗ್ಯಾವು. ಸಾಯಂಕಾಲವರೆಗೂ ಹೀಗೆ ಇರ್ತಾವೆ. ಇನ್ನೇನು ಕಾಟನ್ ಬಟ್ಟೆಯೊಳಗಿರ್ಬೇಕು. ವಿಡಿಯೋ ಮುಗಿಸ್ತೇನೆ, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ನಮಸ್ಕಾರ ರೀ.